ಶ್ರೀ ಕ್ಷೇತ್ರ ಗುಮ್ಮಳಾಪುರ ಶ್ರೀ ಗೌರಮ್ಮದ ಜಾತ್ರೆಯ ಪ್ರಯುಕ್ತ 22ರಿಂದ 25ರವರೆಗೂ ಜಾತ್ರೆ ನಡೆಯುತ್ತೆ. 25ನೇ ತಾರೀಕು ಶ್ರೀ ಗೌರಮ್ಮನ ಅಂತ್ಯ ದರ್ಶನ ಇರುತ್ತೆ. 4 ಗಂಟೆಗೆ ಆ ಯಮ್ಮನ ತೆಗೆದು ಜಲಾಧಿವಾಸ ಮಾಡಬೇಕಾಗುತ್ತೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಯಮ್ಮನ ಆಶೀರ್ವಾದವನ್ನು ಪಡೆದು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮರಿಬೇಡಿ, 25ನೇ ತಾರೀಕು ಜಾತ್ರೆ.
ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೂವು ತೆಗಿಬೇಕಣ್ಣ. ಮಹಾರಾಜರು ಕೊಟ್ಟಿದ್ದಂತೆ. ನಮ್ಮಪ್ಪ, ನಮ್ಮ ತಾತ, ಅವರಪ್ಪ, ಅವ್ರ ತಾತ ಮಾಡಿದಂಥ ಕಸಬಿದು, ನಮ್ಮ ಬಿರುದು. ಈಗ ನಾವು ಮಾಡ್ತಾಯಿದ್ದೀವಣ್ಣ. ದೇವಸ್ಥಾನದ ಕೆಲಸ ಇಲ್ಲಿ ಕೊಂಡೆ ಎತ್ತೋದು, ದೇವಸ್ಥಾನದ ಏನೇ ಒಂದು ಕಾರ್ಯ ಆದರೂ ನಾವು ಇಬ್ಬರು ಸೇರಿ ಮಾಡ್ತೀವಣ್ಣ.
ಹಾಂ, ಏನದು ಅದರ ಹೆಸರೇನಣ್ಣ?
ದೇಶದ ಮುದ್ರಿಕೆ ಅಂತಾರೆ.
ದೇವಸ್ಥಾನ ಮುದ್ರಿಕೆ.
ದೇಶದ ಮುದ್ರಿಕೆ.
ದೇಶದ ಮುದ್ರಿಕೆ.
ದೇಶದ ಮುದ್ರಿಕೆ, ಬೆತ್ತದ ಕೋಲು.
ಬೆತ್ತದ ಕೋಲು.
ಶಂಕರಪ್ಪನ್ಗೆ ಬ್ರಿಡ್ಜಲ್ಲಿ ತುಂಬಿಟ್ರಂತೆ. ಆವಾಗ ನೀರು ನೀರು ಅಂತಂತೆ. ನಮ್ಮ ಜನ ಎಲ್ಲ ಯಾರು ಕೊಡಿಲ್ಲಂತೆ. ಬೇರೆ ಜನ ತಗೊಂಡ್ರೆ ಜಟ್ಟಿನಲ್ಲಿ ಕೊಟ್ರಂತೆ. ಆವಾಗ ಎಲ್ಲಪ್ಪ ನಮ್ಮ ಜನ ಯಾರು ಇಲ್ಲ ಅಂದಾಗ, ಇಲ್ಲ ಸ್ವಾಮಿ, ನಿಮ್ಮ ಜನ ಎಲ್ಲ ಎಲ್ಲ ಓಡೇ ಬಿಟ್ರು ಅಂತಂತೆ. ಆವಾಗ 771 ಮನೆ, ಒಂದು ಮನೆ ಉಳ್ಕೊಳ್ಳಿ, 700 ಮನೆ ನಾಶನ ಆಗಿರಲಿ ಅಂತ ಶಾಪ ಕೊಟ್ಟನು ಅಯ್ಯಪ್ಪನು. ಆವಾಗ ಒಂದು ಮನೆಗೆ ಇದ್ದಿದ್ದು ಹುಡುಗ, ಒಬ್ಬ ತಾಯಿಗೆ ಒಬ್ಬೇ ಮಗನಂತ ಇದ್ದಿದ್ದು. ಆವಾಗ ಇಸ್ಕೂಲ್ಗೆ ಶಾಲೆಗೆ ಹೋಗ್ತಾ ಇದ್ದಂತೆ. ಶಾಲೆಗೆ ಹೋದಾಗ ಗೌರಿ ಹಬ್ಬ ಬಂತಂತೆ. ಗೌರಿ ಹಬ್ಬ ಬಂದಾಗ ಈ ಹುಡುಗ ರಜಾ ಕೇಳಿದ್ದಾನೆ. ಕೇಳಿದಾಗ, ಇಲ್ಲಪ್ಪ, ನಂಗೆ ಅಕ್ಕ ತಂಗಿ ಯಾರಿಲ್ಲ, ಅಂತ ಬಂದು ಮನೆಗೆ ಬಂದಿದ್ದಾನೆ. ಅವರ ಅಮ್ಮನ ಕೂಡ ಬಂದು ಹೇಳಿದ್ದಾನೆ. ಅವ್ರ ತಾಯಿ ಇದ್ಕೊಂಡು, ಇಲ್ಲಪ್ಪ, ನಿನ್ನ ಅಕ್ಕ ತಂಗಿ ಯಾರಿಲ್ಲ, ಅದು ನಂಗೊಂದು ತಂಗ್ಳು ಬುಟ್ಟಿ ಕಟ್ಕೊಳಂತೆ. ಕಾಡಿಗೆ ಹೋದಂತೆ. ಆಗಲೂ ನೈಟು ಎಲ್ಲ ನೈಟ್ ನೈಟ್ ಸುಸ್ತಾಗ್ಬಿಟ್ಟು, ಇನ್ನು ಹೋದರೆ ಊರಿಗೆ ಹೋದರೆ ಅವಮಾನ ನನಗೆ ಅಂದ್ಬಿಟ್ಟು ಬೆಟ್ಟದ ಮೇಲೆ ಇದಕ್ಕೆ ಆತ್ಮಹತ್ಯೆ ಮಾಡ್ಕೊಳಕ ಬೆಟ್ಟದಿಂದ ಬಿದ್ದಂತೆ. ಪಾರ್ವತಿ ಪರಮೇಶ್ವರನು ಚಂಚಲ ನೋಡ್ತಾರಂತೆ. ಆಗ ಪಾರ್ವತಿ ದೇವಿ ಸೆರಗು ಕಿರ್ಕೊಂಡ್ರಂತೆ. ಆವಾಗ ಪಾರ್ವತಿ ದೇವಿ ಕೇಳ್ರಂತೆ, ಏನಪ್ಪ ನಿನ್ನ ಕಷ್ಟ ಅಂದಾಗ, ನೀನು ನನ್ನ ಅಕ್ಕನಾಗಿ ಬರಬೇಕು ನನ್ನ ಮನೆಗೆ, ತವ್ರ ಮನೆಗ ಅನ್ನೋದು. ಬಂದಂತ ಹುಡುಗ ತಾಯಿನ ಕರ್ಕೊಂಡು ಬಂದಂತೆ. ಇಲ್ಲಿ ಮಠದಲ್ಲಿ ಗುರೂಜಿ ಇದ್ದಂತೆ. ಯಾರಪ್ಪ ಇವರು ಅಂದಾಗ, ನನ್ನ ಅಕ್ಕನು, ನಾನು ಗೌರಿ ಹಬ್ಬ ಮಾಡಬೇಕು ಅಂದಂತೆ. ಆವಾಗ ನೀನು ಯಾರು ಕರ್ಕೊಂಬಂದು? ಸಾಕ್ಷಾತ್ ಪಾರ್ವತಿ ದೇವಿನ ಕರ್ಕೊಂಬಂದಿರೋದು, ನಿನ್ನ ಮನೆಗೆ ಹೋಗಿ ಆ ಯಮ್ಮನ ಉಪಚಾರ ಮಾಡಂತೆ. ಬನ್ನಿ ಮನೆಗೆ ಬಂದು ನೋಡಮ್ಮ, ನೋಡಮ್ಮ, ಅಕ್ಕನ ಕರ್ಕೊಂಬಂದಿನಿ ಅಂತ ಅವ್ರ ತಾಯಿಗಳಿಂದ. ಆವಾಗ ಯಮ್ಮನ ಕರ್ಕೊಂಡು ಉಪಚಾರ ಮಾಡೋ ಪಟ್ಕ ಯಮ್ಮನ ಹೋಗಿಲ್ಲ, ಇಲ್ಲೇ ಇದ್ಬಿಟ್ಟಂತೆ. ಆವಾಗ ಈಶ್ವರನು ಎಲ್ಲ ನಮ್ಮ ಪಾರ್ವತಿ ಬಿಡಲ್ಲ ಅಂದ್ಬಿಟ್ಟು ಈಶ್ವರನು ನಂದೀಶ್ವರನ ಕರೆಸ್ದಂತೆ. ನಂದೀಶ್ವರನ ಎಲ್ಲ ಉಪಚಾರ ಮಾಡಿ ಆಯಪ್ಪನೆಲ್ಲ ಸ್ಥಾಪನೆ ಆಗ್ಬಿಟ್ಟಂತೆ. ಆವಾಗ ಗಣಪತಿನ ಕರೆಸ್ತಂತೆ. ಗಣಪತಿ ಕಲ್ಸ ಪಟ್ಕ ಆಯಪ್ಪನಿಗೆಲ್ಲ ಉಪಚಾರ ಮಾಡ್ಕ ಆಯಪ್ಪನ ಸ್ಥಾಪನೆ ಆಗ್ಬಿಟ್ಟಂತೆ. ಆವಾಗ ವೀರಭದ್ರ ಸ್ವಾಮಿ ಕಳಿಸ್ತಂತೆ. ವೀರಭದ್ರ ಸ್ವಾಮಿ ಕಳ್ಸುವಾಗ ಅರ್ಸ್ಕೊಂಡ್ ಕಾಯ ಪಟ್ಕ ಆಯಪ್ಪನು ಮಠದಲ್ಲಿ ಸ್ಥಾಪನೆ ಆಗ್ಬಿಟ್ಟಂತೆ. ಆವಾಗ 9 ದಿವಸ ಇದ್ದಂಗ ನಂದಿ ಭೃಂಗಿ ಬರ್ತಾರಂತೆ. ಆ ಈಶ್ವರನು ಎಲ್ಲಪ್ಪ ನಿಮ್ಮ ಅಕ್ಕನ ಹೋದ ಬರುವಾಗ ಬಂದು ಈಶ್ವರನ ಬಂದು ಆ ಯಮ್ಮನ್ನ ಕರ್ಕೊಂಡು ಜಲಾಧಿವಾಸ ಮಾಡ್ತೀವಿ. ಊರಿನ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ಜಲಾಧಿವಾಸ ಮಾಡ್ತಾರೆ.
ಸ್ವಾಮಿಗಳೇ, ಈ ದೇವಿಯ ಇತಿಹಾಸಗಳು.
ಶ್ರೀ ಗೌರಮ್ಮ ದೇವಿಯೇ ನಮಃ. ಶ್ರೀ ಕ್ಷೇತ್ರ ಗುಮ್ಮಳಾಪುರ ಗೌರಮ್ಮ ದೇವಿ ಸುಕ್ಷೇತ್ರವು ಗೌರಮ್ಮ ದೇವಿಯವರ ಒಂದು ತವರು ಮನೆ ಅಂತ ಹೆಸರಾಗಿದೆ. ಈ ಒಂದು ನಮ್ಮ ಗ್ರಾಮಕ್ಕೆ ಹಿಂದೆ ಕಲ್ಯಾಣಪುರಿ ಅಂತ ಹೆಸರಿತ್ತು. ಈ ಒಂದು ಕಲ್ಯಾಣಪುರಿ ಗ್ರಾಮಕ್ಕೆ ಹಿಂದೆ 771 ಮಂದಿ ಶಿವಶರಣರು ಇದ್ದಂತಹ ಒಂದು ಸುಕ್ಷೇತ್ರ ಇದಾಗಿದೆ. ಆ ಶಿವಶರಣರ ಮನೆಯಲ್ಲಿ ಒಂದು ಮನೆಯಲ್ಲಿ ಒಬ್ಬ ಬಾಲಕನ ಒಂದು ಆಸೆ ಮತ್ತು ಅವನ ಒಂದು ಮನವಿಯ ಮೇರೆಗೆ ಸಾಕ್ಷಾತ್ ಪರಮೇಶ್ವರನೇ ಗೌರಮ್ಮ ದೇವಿಯನ್ನು ಒಂದು ತಿಂಗಳ ಕಾಲ ನೆಲೆಸುವಂತೆ ಇಲ್ಲಿಗೆ ಕಳಿಸಿಕೊಡುವಂತಹ ಪದ್ಧತಿ. ಆ ಒಂದು ದೃಷ್ಟಿಯಿಂದ ಒಂದು ತಿಂಗಳ ಕಾಲ ಭಾದ್ರಪದ ಮಾಸ ಪೂರ್ತಿಯಾಗಿ ಗೌರಮ್ಮ ದೇವಿಯವರು ಈ ಒಂದು ನಮ್ಮ ಗ್ರಾಮಕ್ಕೆ ಬಂದು ನೆಲೆಸಿದಂತಹ ಸುಕ್ಷೇತ್ರ ಇದಾಗಿದೆ. ಕಾಲಾನಂತರ ಕಲಿಗಾಲದಲ್ಲಿ ಗೌರಮ್ಮ ದೇವಿಯವರನ್ನು ಈ ರೀತಿಯಾಗಿ ನಾವು ಮಣ್ಣಿನ ಮೂರ್ತಿ ಮಾಡಿ, ಆ ಮಣ್ಣಿನ ಮೂರ್ತಿಗೆ ಜೀವಕಳೆಯನ್ನು ತುಂಬಿ ಇಲ್ಲಿ ಒಂದು ತಿಂಗಳ ಕಾಲ ಪ್ರತಿಷ್ಠಾಪನೆಯನ್ನು ಮಾಡಿ, ನಿತ್ಯವೂ ಸಹ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಕೊನೆಯ 4 ದಿನಗಳ ಕಾಲ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನು, ಅಂದರೆ ಸೋಮವಾರ ಬಸವನ ಜಾತ್ರೆ, ಮಂಗಳವಾರ ವೀರಭದ್ರೇಶ್ವರ ಸ್ವಾಮಿಗೆ ಅಗ್ನಿಕೊಂಡ ಮಹೋತ್ಸವ, ಹಾಗೆ ಬುಧವಾರದಂದು ಸಮಸ್ತ ಗ್ರಾಮ ದೇವರುಗಳ ಒಂದು ಪಲ್ಲಕ್ಕಿ ಉತ್ಸವಗಳು, ಹಾಗೆ ಗುರುವಾರದಂದು ಚಂದ್ರಮಂಡಲದಲ್ಲಿ ಮಹಾಗಣಪತಿ ಸಹಿತವಾಗಿ ಗೌರಮ್ಮ ದೇವಿಯವರನ್ನು ಕೆರೆಯಲ್ಲಿ ಕೈಲಾಸಕ್ಕೆ ಕಳಿಸಿಕೊಡುವಂಥ ಪದ್ಧತಿ ಬಹಳ ಪುರಾತನ ಕಾಲದಿಂದಲೂ ಜಾರಿಯಲ್ಲಿದೆ.